ನಮಸ್ಕಾರ, News ninety Karnataka ಕ್ಕೆ ಸ್ವಾಗತ. ನಾನು ಸೀಮಾ. ನೀವು Tiktok ಪ್ರಿಯರೇ? ಹಾಗಿದ್ರೆ ನಿಮಗೊಂದು ಸಿಹಿಸುದ್ದಿ. Tikಟಾಪ್ ವಿಡಿಯೋ ಆಪ್ ಮೇಲೆ ಹೇರಿದ್ದ ನಿಷೇಧವನ್ನು Madras High Court ತೆರವುಗೊಳಿಸಿದೆ. ಇದೇ ತಿಂಗಳಲ್ಲಿ ಕೆಲವು ದಿನಗಳ ಮೊದಲು ಹೈಕೋರ್ಟ್ ಈ ಚೈನೀಸ್ ಮೊಬೈಲ್ ವಿಡಿಯೋ ಆಪ್ ಅನ್ನು ಬ್ಯಾನ್ ಮಾಡಿತ್ತು. ಅಶ್ಲೀಲತೆಯನ್ನು ಉತ್ತೇಜಿಸುವ ಕಾರಣಕ್ಕೆ ಈ ಆಪ್ ಅನ್ನು ಬ್ಯಾನ್ ಮಾಡಬೇಕೆಂದು ಮನವಿ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಆಪ್ ಸ್ಟೋರ್ನಲ್ಲಿ Tiktok ಅನ್ನು ಏಪ್ರಿಲ್ ಹದಿನೆಂಟರಿಂದ ಬ್ಯಾನ್ ಮಾಡಲಾಗಿತ್ತು.
ಈ ಹಿಂದೆ Tiktok App ನಿಷೇಧ ವಿಚಾರಕ್ಕೆ ಸಂಬಂಧಿಸಿದಂತೆ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನು ಮದ್ರಾಸ್ ಹೈಕೋರ್ಟ್ಗೆ ಒಪ್ಪಿಸಿತ್ತು. ಅಲ್ಲದೆ ಇಂದು ಕುರಿತು ನಿರ್ಧಾರ ಕೈಗೊಳ್ಳುವಂತೆ ನಿರ್ದೇಶನ ನೀಡಿತ್ತು. ಮುಖ್ಯ ನ್ಯಾಯಮೂರ್ತಿ ರಂಜನ್ ಗೊಗೊಯ್, ನ್ಯಾಯಾಧೀಶ ದೀಪಕ್ ಗುಪ್ತಾ, ಸಂಜೀವ್ ಖನ್ನಾ ನೇತೃತ್ವದ ಪೀಠ ವಿಚಾರಣೆ ನಡೆಸಿತು. ಆದಷ್ಟು ಬೇಗ Tiktok ಮೇಲಿನ ನಿಷೇಧದ ಪ್ರಕರಣವನ್ನು ಇತ್ಯರ್ಥಗೊಳಿಸುವಂತೆ ಸುಪ್ರೀಂ ಕೋರ್ಟ್ ಮದ್ರಾಸ್ ಹೈಕೋರ್ಟ್ಗೆ ಆದೇಶ ನೀಡಿದ ಎರಡೇ ದಿನಗಳಲ್ಲಿ ನಿಷೇಧವನ್ನು ತೆರವುಗೊಳಿಸಲಾಗಿದೆ. ಪ್ರಕರಣದ ವಿಚಾರಣೆ ವೇಳೆ ನಿಷೇಧ ಹೇರುವುದರಿಂದ ಎಲ್ಲಾ ಸಮಸ್ಯೆಯನ್ನು ಬಗೆಹರಿಸಲು ಸಾಧ್ಯವಿಲ್ಲ, ಕಾನೂನಿನಲ್ಲಿ ಇರುವ ಹಕ್ಕುಗಳನ್ನು ರಕ್ಷಿಸುವುದು ಕೂಡ ನ್ಯಾಯಾಲಯದ ಜವಾಬ್ದಾರಿ ಎಂದು ವಾದ ಮಂಡಿಸಲಾಯಿತು. ಚೀನಾ ಮೂಲದ ಖ್ಯಾತ ವಿಡಿಯೋ ಆಪ್ Tiktok ನಿಷೇಧದಿಂದಾಗಿ ಮಾಲೀಕತ್ವ ಸಂಸ್ಥೆ ಬೈಟ್ ಡ್ಯಾನ್ಸ್ಗೆ ಈವರೆಗೂ ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿ ನಷ್ಟವಾಗಿದೆ ಎಂದು ತಿಳಿದು ಬಂದಿದೆ. Tiktok ನಿಷೇಧ ಸಂಬಂಧ ಕೋರ್ಟ್ನಲ್ಲಿ ನಡೆಯುತ್ತಿರುವ ವಿಚಾರಣೆಯಲ್ಲಿ ಈ ಕುರಿತು ವಾದ ಮಂಡಿಸಿರುವ ಬೈಟ್ ಡ್ಯಾನ್ಸ್ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಅವರು, ಆಪ್ ನಿಷೇಧದ ಬಳಿಕ ಕೇವಲ ಬೈಟ್ ಡ್ಯಾನ್ಸ್ಗೆ ಮಾತ್ರವಲ್ಲ, ಈ ಆಪ್ ಬಳಕೆ ಮಾಡುತ್ತಿದ್ದ ಸುಮಾರು ಎರಡು ಮಿಲಿಯನ್ ಗ್ರಾಹಕರಿಗೂ ತೊಂದರೆಯಾಗುತ್ತಿದೆ. ಆಪ್ನ ಸುರಕ್ಷತೆ ಕುರಿತಂತೆ ಬೈಟ್ಡ್ಯಾನ್ಸ್ ಸಂಸ್ಥೆ ಸಾಕಷ್ಟು ಹಣ ಸುರಿದಿದ್ದು, ಆಪ್ ನಿಷೇಧದಿಂದಾಗಿ ಅವರ ಮಾಲೀಕತ್ವ ಸಂಸ್ಥೆ ಬೈಟ್ಡ್ಯಾನ್ಸ್ಗೆ ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿ ನಷ್ಟವಾಗಿದೆ ಎಂದು ವಾದ ಮಂಡಿಸಿದ್ದರು.
ಇದು ಈ ಕ್ಷಣದ ಸುದ್ದಿ. ನಿರಂತರ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ News ninety Karnataka.